ಎಷ್ಟೇ ನೋವಾಗಿದ್ರು ನನಗೆ, ನಾನೆಂದೂ ಕೂಡ ಮಾಧ್ಯಮದ ಮುಂದೆ ಬಂದು ಪಕ್ಷದ ವಿಚಾರಗಳನ್ನ ನಾನು ಹಂಚ್ಕೊಂಡಿಲ್ಲ. ಆದರೆ ಇವತ್ತು ಯಾರನ್ನ ಮುಖ್ಯಮಂತ್ರಿ ಮಾಡಬೇಕು ಅಂತೇಳಿ ನನ್ನ ಇಡೀ ರಾಜಕೀಯದ ಬದುಕನ್ನೇ ನಾನು ಪಣಕ್ಕಿಟ್ಟು ಬಂದಿರುವಂಥ ವ್ಯಕ್ತಿಯನ್ನ ಇವತ್ತು ರಾಜಕೀಯ ಸಮಾಧಿ ಮಾಡಬೇಕು ಅಂತ ಹೊರಟಿದ್ದಾರಲ್ಲ ಇವತ್ತಿನ ರಾಜ್ಯಾಧ್ಯಕ್ಷರು ಮಿಸ್ಟರ್ BY ವಿಜಯೇಂದ್ರರವರು. ಇವರ ಧೋರಣೆ, ಇವರ ಒಂದು ಅಹಂಕಾರ, ಇವರ ಒಂದು ದರ್ಪ ಇರ್ಬೋದು. ಅವ್ರ ಹತ್ರ ಸಾವಿರಾರು ಕೋಟಿ ಇದೆಯೋ ಏನೋ ಗೊತ್ತಿಲ್ಲ ನನಗೆ. ಏಕಚಕ್ರಾಧಿಪತ್ಯನ ನಿಮ್ಮ ಆಸ್ತಿನ ಇದು BJP. ಇವರ ಧೋರಣೆಗೆ ನನ್ನ ಧಿಕ್ಕಾರ.
ಸಿಡಿದೆದ್ದಿದ್ದಾರೆ ಸುಧಾಕರ್. ಬಿಜೆಪಿಯಲ್ಲಿ ಮತ್ತೊಂದು ಬಾಂಬ್ ರೆಡಿಯಾಗಿದೆ. ನಾನು ಮೋದಿಯನ್ನೇ ಭೇಟಿಯಾಗ್ತೀನಿ, ನಾನು ಅಮಿತ್ ಷಾ ಅವರಲ್ಲಿ ಮನವಿ ಮಾಡ್ತೀನಿ, ನಾನು ನಮ್ಮ ಪಕ್ಷದ ರಾಷ್ಟ್ರೀಯ ನಾಯಕರನ್ನ ಭೇಟಿಯಾಗಿ ರಾಜ್ಯದ ಪರಿಸ್ಥಿತಿಯನ್ನು ವಿವರಿಸ್ತೀನಿ. BS ಯಡಿಯೂರಪ್ಪನವರು ಒಳ್ಳೆಯವರು, ಆದರೆ ಅವರ ಮಗ ಅವರ ಮಾತನ್ನೇ ಕೇಳೋ ಸ್ಥಿತಿಯಲ್ಲಿಲ್ಲ. ವಿಜಯೇಂದ್ರ ಕೈಯಲ್ಲಿ ರಾಜ್ಯಾಧ್ಯಕ್ಷ ಸ್ಥಾನ ಇದ್ದರೆ ಪಾರ್ಟಿ ಮುಳುಗೋದು ಖಚಿತ ಅನ್ನುವ ಮಾತುಗಳನ್ನು ಆಡ್ತಾ ಇದ್ದಾರೆ. ಆ ಅರ್ಥದಲ್ಲಿ DrKSudhakar ಏನು ಚಿಕ್ಕಬಳ್ಳಾಪುರದಿಂದ ಸಂಸದರಾಗಿ ಆಯ್ಕೆಯಾಗಿರುವವರು ನೇರವಾಗಿ ಮೊದಲ ಬಾರಿಗೆ ಬಿಜೆಪಿಯ ರಾಜ್ಯಾಧ್ಯಕ್ಷರ ವಿರುದ್ಧ ವಾಗ್ದಾಳಿಗಿಳಿದಿದ್ದಾರೆ. ಸ್ಪಷ್ಟವಾಗಿ ಪದಗಳಲ್ಲಿ ಹೇಳ್ತಾ ಇದ್ದಾರೆ, BY Vijayendra ಅವರ ಅಪ್ಪನ ಮಾತನ್ನು ಕೇಳೋ ಸ್ಥಿತಿಯಲ್ಲಿಲ್ಲ, ಯಡಿಯೂರಪ್ಪನವ್ರು ಹೇಳಿದರೂ ಕೂಡ ಕೇಳಲ್ಲ, ಈಗ ಅವರಿಗಿಂತ ಮೇಲ್ ಹೋಗಿದ್ದಾಗಿದೆ, ಇನ್ನು ಬೇರೆಯವ್ರ ಮಾತನ್ನ ಕೇಳ್ತಾರಾ? ನಾನು ಎಲ್ಲಾರನ್ನೂ ಟಚ್ ಮಾಡ್ಕೊಂಡು ಬಂದಿದ್ದೀನಿ ಅಂತ ಹೇಳ್ತಾ ಇದ್ದಾರೆ. ಕೊನೆಯದಾಗಿ ನಿಮ್ಮ ಮುಂದೆ ಬಂದಿದ್ದೀನಿ, ನಾನು ಆಗ್ರಹಪೂರ್ವಕವಾಗಿ ಕೇಂದ್ರದ ನನ್ನ ನಾಯಕರಲ್ಲಿ ಮನವಿ ಮಾಡ್ತಾ ಇದ್ದೀನಿ, ಇದನ್ನು ಪರಿಹಾರ ಮಾಡಿ, ಈ ಸಮಸ್ಯೆಗೆ ಪರಿಹಾರ ಕೊಡಿ, ರಾಜ್ಯದಲ್ಲಿ ಬದಲಾವಣೆ ತನ್ನಿ ಅನ್ನೋ ಮಾತನ್ನ ಮತ್ತೊಬ್ಬ ನಾಯಕ ಆಡೋದಕ್ಕೆ ಶುರು ಮಾಡಿದ್ದಾರೆ. BY Vijayendra ಈಗ ನಿಜಕ್ಕೂ ಸಂಕಷ್ಟಕ್ಕೆ ಸಿಕ್ಕಾಕೊಳ್ಳುವಂಥ ಲಕ್ಷಣ ಕಾಣಿಸ್ತಾ ಇದೆ. ಯಾರೋ ಒಬ್ಬರೋ ಇಬ್ಬರೋ ಅವ್ರ ವಿರುದ್ಧ ಮಾತಾಡ್ತಾ ಇದ್ರು ಅಂತ ಆಗಿತ್ತು, ಆದರೆ ಈಗ ಅವರ ವಿರುದ್ಧ ಒಂದು ದೊಡ್ಡ ತಂಡವೇ ತಯಾರಾಗಿದೆ. ಎಲ್ಲರೂ ಯಡಿಯೂರಪ್ಪನವರನ್ನ ಮೆಚ್ಕೋತಾರೆ, ವಿಜಯೇಂದ್ರ ಅವ್ರನ್ನ ವಿರೋಧಿಸ್ತಾರೆ. ಏನ್ ಕಾರಣ? ಯಾಕೆ DrKSudhakar ಕೂಡ ವಿಜಯೇಂದ್ರ ಅವರಿಗೆ ಈ ರೀತಿ ಕಟ್ಟರಾಗಿ ವಿರೋಧ ಮಾಡೋದಕ್ಕೆ ಶುರು ಮಾಡಿದ್ದಾರೆ? ಬಹಳ ಪ್ರಮುಖವಾಗಿ ವಿಜಯೇಂದ್ರ ಅವರು ತಮ್ಮದೇ ಒಂದು ಆಪ್ತ ಬಳಗವನ್ನು ರಾಜ್ಯದಲ್ಲಿ ಕಟ್ಕೋತಾ ಇದ್ದಾರೆ. ರಾಜ್ಯದ ಮುಂದಿನ ವಿಧಾನಸಭಾ ಚುನಾವಣೆಯನ್ನು ಗಮನದಲ್ಲಿಟ್ಟುಕೊಂಡು BY Vijayendra ರಾಜ್ಯದಲ್ಲಿ 150 ಕ್ಷೇತ್ರಗಳನ್ನು ಗಮನಿಸಿಕೊಂಡು ಗುರುತಿಸಿಕೊಂಡು ಈ ಕ್ಷೇತ್ರಗಳಲ್ಲಿ ನಾನು ನನ್ನ ಮಾತನ್ನು ಕೇಳುವಂತಹ ನಾಯಕರನ್ನ ಬೆಳೆಸ್ತೀನಿ ಅಂತ ರೆಡಿ ಆಗ್ತಾ ಇದ್ದಾರೆ. ವಿಜಯೇಂದ್ರ ಅವರಿಗೆ ಗೊತ್ತಿದೆ, ಮುಂದಿನ ವಿಧಾನಸಭಾ ಚುನಾವಣೆಯಲ್ಲೇ ನಾನು ನನ್ನ ಶಕ್ತಿ ಸಾಮರ್ಥ್ಯವನ್ನು ಸಾಬೀತುಪಡಿಸಬೇಕು, ಆಗ ನಾನು ಮುಖ್ಯಮಂತ್ರಿ ಸ್ಥಾನಕ್ಕೆ ನಾನೇ ಒಂದು ಟವಲ್ ಹಾಕಬೇಕು ಅಂತ ಅವ್ರಿಗೆ ಗೊತ್ತಿದೆ, ಒಂದು ಕರ್ಚೀಫ್ ಆದರೂ ಹಾಕಬೇಕು ಅಂತ ಗೊತ್ತಿದೆ. ಹಾಗಾಗಿ ಅದು ಚಿಕ್ಕಬಳ್ಳಾಪುರ ಕ್ಷೇತ್ರವನ್ನು ಸೇರಿಸ್ಕೊಂಡು ರಾಜ್ಯದ 100ಕ್ಕಿಂತ ಹೆಚ್ಚು ಕ್ಷೇತ್ರಗಳಲ್ಲಿ ಈಗಾಗಲೇ ವಿಜಯೇಂದ್ರ ತಮ್ಮ ಏನು ಆ ಕಣ್ಣಳತೆಯಲ್ಲಿರುವಂತಹ ನಾಯಕರನ್ನು, ತಮ್ಮ ಮಾತನ್ನು ಕೇಳುವಂತಹ ನಾಯಕರನ್ನು, ಯುವ ನಾಯಕರನ್ನು ಬೆಳೆಸೋದಕ್ಕೆ ಹೊರಟಿದ್ದಾರೆ. ಇದು ರಾಜ್ಯದ ಹಿರಿಯ ನಾಯಕರ ಕಣ್ಣು ಕೆಂಪಾಗಿಸಿದೆ. ರಾಜ್ಯದಲ್ಲಿ ಈ ರೀತಿ ನಡೀತಾ ಇರೋದಕ್ಕೆ ತೀವ್ರ ವಿರೋಧ ವ್ಯಕ್ತ ಆಗ್ತಿರೋದು ಇದೇ ಕಾರಣಕ್ಕೆ. ವಿಜಯೇಂದ್ರ ಯಾರನ್ನು ವಿಶ್ವಾಸಕ್ಕೆ ತಗೊಳ್ತಾ ಇಲ್ಲ. ಅವರು ತಮ್ಮದೇ ಒಂದು ತಂಡವನ್ನು ಕಟ್ಕೊಂಡು ಕೆಲವರು ಕಣ್ಮುಂದೆ ಬರುವಂಥ ಕೆಲವ್ರನ್ನ ಹೇಳೋದಾದರೆ ಪಿ ರಾಜೀವ್, ಬೆಳ್ತಂಗಡಿ ಶಾಸಕ ಹರೀಶ್ ಪೂಂಜಾ ಇದ್ದಾರೆ, ಕುಡ್ಚಿಯಲ್ಲಿ ಸೋತಂಥ ಪಿ ರಾಜೀವ್ ಇದ್ದಾರೆ, ರೇಣುಕಾಚಾರ್ಯ ಹೊನ್ನಾಳಿಯಲ್ಲಿ ಸೋತಂಥವ್ರು. ಕೆಲವು ಆಪ್ತ ಬಳಗವನ್ನು, ಕೆಲವೇ ಕೆಲವು ನಾಯಕರನ್ನ ಕಟ್ಕೊಂಡು, ಅದು ಕೂಡ ಅನುಭವ ಇಲ್ಲದ, ಇನ್ನು ಮಧ್ಯವಯಸ್ಕರಾಗಿರುವಂಥ ಇಲ್ಲ ಯುವಕರಾಗಿರುವಂಥ ನಾಯಕರನ್ನ ಕಟ್ಕೊಂಡು ರಾಜ್ಯ BJPಯಲ್ಲಿ ನನ್ನ ಮಾತನ್ನ ಎಲ್ಲರೂ ಕೇಳ್ತಾರೆ. ತನ್ನ ತಂದೆಯನ್ನ ಶೀಲ್ಡ್ ಆಗಿ ಇಟ್ಕೊಂಡಿದ್ದಾರೆ. ಯಡಿಯೂರಪ್ಪನವ್ರನ್ನ ಗುರಾಣಿ ಥರ ಬಳಸ್ಕೊಂಡು ಯಾರ ಹೊಡೆತಗಳು ತನ್ನ ಮೇಲೆ ಬೀಳದಿದ್ದಾಗಿಟ್ಕೊಂಡು ತಾನು ಮುನ್ನಡೀತಾ ಇದ್ದಾರೆ. ಆದರೆ ಇದನ್ನು ರಾಜ್ಯದಲ್ಲಿ ಒಬ್ಬೊಬ್ಬರೇ ವಿರೋಧಿಸ್ಕೊಂಡು ಬರ್ತಾ ಇದ್ದಾರೆ. ಮೊದಲಿಗೆ ಯತ್ನಾಳ್ ತಿರುಗಿ ಬಿದ್ದರು, ಅವ್ರ ಜೊತೆ ರಮೇಶ್ ಜಾರಕಿಹೊಳಿ ಸೇರ್ಕೊಂಡ್ರು. ಅದಾದ ನಂತರ ಒಬ್ಬೊಬ್ಬರಾಗಿ ಅವ್ರ ಬಗ್ಗೆ ಇದು ಹಿಂದಿಂದನೂ ಇದ್ದಂಥ ವಿರೋಧ, ಈಶ್ವರಪ್ಪ ಅಂತವರು ಬಹಳ ಹಿರಿಯ ನಾಯಕರು, ಯಡಿಯೂರಪ್ಪನವರ ಸಮಕಾಲೀನರು, ಪ್ರತಾಪ್ ಸಿಂಹರಂಥವರು, ಹಾಗೆಯೇ ರಘುಪತಿ ಭಟ್ ಉಡುಪಿ ಭಾಗದಲ್ಲಿ, ಕರಾವಳಿ, ದಕ್ಷಿಣ ಕರ್ನಾಟಕದ ಈ ಹಳೆ ಮೈಸೂರು ಭಾಗದಲ್ಲಿ, ಉತ್ತರ ಕರ್ನಾಟಕ ಭಾಗ, ಮಧ್ಯ ಕರ್ನಾಟಕ ಅಂತ ಬಂದಾಗ ಒಂದಷ್ಟು ನಾಯಕರು. ಈಗ ಶ್ರೀರಾಮುಲು ಹಾಗೆ ಜನಾರ್ದನ್ ರೆಡ್ಡಿ ಇವರ ನಡುವೆ ಆದಂತಹ ಒಂದು ಆ ಭಿನ್ನಾಭಿಪ್ರಾಯ ಇದೆಯಲ್ಲ, ಅದನ್ನು ಸಮಾಧಾನ ಪಡಿಸೋದಕ್ಕೂ ಕೂಡ ವಿಜಯೇಂದ್ರ ಅವರಿಗೆ ಆಗ್ತಾ ಇಲ್ಲ. ಯಾಕೆಂದರೆ ಅವರಿಬ್ಬರು ಬಹಳ ಹಿರಿಯರು, ಅವರ ವಿಚಾರದಲ್ಲಿ ಕೂಡ ಮಧ್ಯಸ್ಥಿಕೆ ವಹಿಸೋದಕ್ಕೂ ಆಗ್ತಾ ಇಲ್ಲ, ಅವ್ರು ಯಾರ ಮಾತನ್ನು ಕೇಳ್ತಾ ಇಲ್ಲ. ಈಗ DrKSudhakar ಕೂಡ ಸಿಡಿದೆದ್ದಿದ್ದಾರೆ. ಇನ್ನು ರಾಜ್ಯದಲ್ಲಿ ಬರುವ ಚುನಾವಣೆ ಏನಿದೆ ಅದರಲ್ಲಿ, ಅಂದರೆ ರಾಜ್ಯಾಧ್ಯಕ್ಷರ ಚುನಾವಣೆ BJPಯಲ್ಲಿ ಆಂತರಿಕವಾಗಿ ಏನು ನಡೆಯುತ್ತೋ ಆ ಚುನಾವಣೆಯಲ್ಲಿ ವಿಜಯೇಂದ್ರ ಅವರನ್ನ ಸೋಲಿಸಲೇಬೇಕು ಅನ್ನುವಂಥ ಒಂದು ಬಣ ಇದೆಯಲ್ಲ, ಅದು ದೊಡ್ಡದಾಗ್ತಾ ಇದೆ. ಹರಿಹರ ಶಾಸಕ BP Harish ನೇರವಾಗಿಯೇ BJPಯ yatnal ಬಣ ಸೇರಿಕೊಂಡು ವಿಜಯೇಂದ್ರ ಬಣದ ವಿರುದ್ಧ ಮಾತಾಡಿದವರು. ಅನುಭವ ಇಲ್ಲದೆ ಇವರನ್ನ ಯಾಕೆ ರಾಜ್ಯಾಧ್ಯಕ್ಷರು ಮಾಡಿದರು? ಯಡಿಯೂರಪ್ಪನವ್ರ ಮಗ ಅನ್ನೋ ಒಂದೇ ಕಾರಣಕ್ಕೆ ರಾಜ್ಯಾಧ್ಯಕ್ಷ ಮಾಡೋದಾದರೆ ಎಷ್ಟು ಹಿರಿಯರಿದ್ದಾರೆ, ಅವ್ರ ಹಿರಿತನಕ್ಕೆ ಬೆಲೆನೇ ಇಲ್ವಾ? ಅವ್ರನ್ನ ಯಾಕೆ ರಾಜ್ಯಾಧ್ಯಕ್ಷ ಮಾಡಬಾರ್ದು, ಯಾಕೆ ಅವಕಾಶ ಕೊಡಬಾರ್ದು ಅನ್ನುವಂಥ ಪ್ರಶ್ನೆ ಎಲ್ಲ ಹಿರಿಯ ನಾಯಕರಲ್ಲೂ ಎದ್ದಿದೆ. ಇದು ಈಗ ರಾಜ್ಯದಿಂದ ಕೇಂದ್ರದ ಮಟ್ಟಕ್ಕೆ ಹೋಗ್ತಾ ಇದೆ. ಸುಧಾಕರ್ ಒಂದು ದೊಡ್ಡ ಕನೆಕ್ಟ್ ಇರುವಂತಹ ರಾಜಕಾರಣಿ, ಅಂದರೆ ಅವರಿಗೆ ಒಳ್ಳೆಯ ಮಾತುಗಾರಿಕೆ ಇದೆ, ಕಮ್ಯುನಿಕೇಷನ್ ಇದೆ, ವೈದ್ಯರಾಗಿದ್ದವರು. ಅವರು ಕೇಂದ್ರ ಮಟ್ಟದಲ್ಲಿ ಒಂದಷ್ಟು ಪ್ರಭಾವವನ್ನು ಬೆಳೆಸ್ಕೋತಾ ಇದ್ದಾರೆ. ಹಾಗಾಗಿ ನೇರವಾಗಿ ಕೇಂದ್ರದ ಮೇಲೆ ಒತ್ತಡ ಹಾಕ್ತೀನಿ ಅಂತ ಹೇಳ್ತಾ ಇದ್ದಾರೆ. ಒಬ್ಬೊಬ್ಬರಾಗಿ ಇಲ್ಲಿ ರಾಜ್ಯದ ಉಸ್ತುವಾರಿಯಾಗಿದ್ದಂಥ ರಾಧಾ ಮೋಹನ್ ದಾಸ್ ಅವರ ಎದುರಲ್ಲೇ ಸ್ವತಃ CT Ravi ಕೂಡ ವಿರೋಧ ವ್ಯಕ್ತಪಡಿಸಿದ್ರು. ಅಂದರೆ ಎಲ್ಲೋ ಒಂದು ಕಡೆ BY Vijayendra ಅವ್ರ ಪಕ್ಕ ನಿಂತರೂ ಕೂಡ ಅವರ ನಾಯಕತ್ವವನ್ನು ಪೂರ್ಣ ಒಪ್ಪೋದಿಕ್ಕೆ ರೆಡಿ ಇಲ್ಲ ಅಂತ. ಯಡಿಯೂರಪ್ಪನವ್ರನ್ನೇ ಒಪ್ಕೊಂಡವರಲ್ಲ CT Ravi, ಇನ್ನು BY Vijayendra ಅವ್ರನ್ನ ಒಪ್ಕೋತಾರ? ಅವ್ರ ಮಗನ್ನ ಅವರು ಒಪ್ಕೊಳ್ತಾ ಇಲ್ಲ. ರಾಧಾ ಮೋಹನ್ ದಾಸ್ ಬಂದಾಗ BJP high command Modi, Amit Shah ಆ ಮುಖಗಳನ್ನು ನೋಡ್ಕೊಂಡು ಸೈಲೆಂಟ್ ಆಗಿರ್ತಾರೆ ಹೊರತು ಯಾರೋ ಒಬ್ಬ ಉಸ್ತುವಾರಿ ಬಂದಿದ್ದಾರೆ ಅಂತ ಅವರಿಗೆ ಗೌರವ ಕೊಡುವಂಥ ಪರಿಸ್ಥಿತಿಯಲ್ಲಿ ರಾಜ್ಯ BJPಯ ನಾಯಕರುಗಳಿಲ್ಲ. ಯಾಕಂದರೆ ಹಿರಿಯ ನಾಯಕರು ನಾವು ಇಷ್ಟು ವರ್ಷ ಪಕ್ಷಕ್ಕಾಗಿ ದುಡ್ದಿದ್ದೀವಿ, ನಮ್ಮನ್ನು ಎಲ್ಲಿಗೆ ಇಡ್ತಾ ಇದ್ದೀರಾ, ನಮ್ಗೆ ಯಾವ ಸ್ಥಾನಮಾನ ಕೊಡ್ತಾ ಇದ್ದೀರಾ ಅಂತ ಕೇಳ್ತಾ ಇದ್ದಾರೆ. V Sunil Kumar ಕೂಡ ನನ್ನನ್ನು ಈ ಪ್ರಧಾನ ಕಾರ್ಯದರ್ಶಿ ಸ್ಥಾನದಿಂದ ಬಿಡುಗಡೆಗೊಳಿಸಿ ಅಂತ ಹೇಳಿದರು. ಇದು ಕೂಡ ನಡೆದಿದೆ. ಕರಾವಳಿ ಭಾಗದಲ್ಲಿ ವಿರೋಧ ಇದೆ, ಹಳೆ ಮೈಸೂರು ಭಾಗದಲ್ಲಿ ವಿರೋಧ ಇದೆ. ವಿಜಯೇಂದ್ರ ಅವರ ರಾಜ್ಯಾಧ್ಯಕ್ಷ ಸ್ಥಾನಕ್ಕೆ ಕುತ್ತು ಬರೋದಕ್ಕೆ ಒಂದೊಂದಾಗಿ ಹೊಡೆತಗಳು ಶುರುವಾಗಿದೆ. ಹಾಗಾಗಿ ಇನ್ನು ಮುಂದೆ ಯಡಿಯೂರಪ್ಪನವರ ಮಾತನ್ನು ಹೈಕಮಾಂಡ್ ಕೇಳುತ್ತಾ ವಿಜಯೇಂದ್ರ ಅವ್ರನ್ನ ರಾಜ್ಯಾಧ್ಯಕ್ಷ ಆಗಿ ಮುಂದುವರಿಸುವುದಕ್ಕೆ ಹೈಕಮಾಂಡ್ ಇನ್ನು 100 ಬಾರಿ ಯೋಚನೆ ಮಾಡ್ತಾ ಇದೆ. ಇದು ಬರುವ ಫೆಬ್ರವರಿ ತಿಂಗಳಲ್ಲಿ ಬಹುತೇಕ ರಾಜ್ಯ BJPಯಲ್ಲಿ ಹೊಸ ರಾಜ್ಯಾಧ್ಯಕ್ಷರ ಆಯ್ಕೆಯಾಗುತ್ತೆ. ಅದು ವಿಜಯೇಂದ್ರ ಅವರೇ ಮುಂದುವರಿತಾರಾ ಇಲ್ಲ ಹೊಸ ರಾಜ್ಯಾಧ್ಯಕ್ಷರ ಅನ್ನುವಂಥ ಪ್ರಶ್ನೆ ಇಲ್ಲಿವರೆಗೂ ಇತ್ತು. ಆದರೆ ಈಗ ಯಾಕೋ ಹೈಕಮಾಂಡ್ ಮತ್ತೊಮ್ಮೆ ಅದನ್ನು ವಿಚಾರ ಮಾಡ್ತಾ ಇದೆ, ಇಲ್ಲ ಬದಲಾವಣೆ ಮಾಡಬೇಕೇನೋ, ಇಲ್ಲ ಅಂದರೆ ಇನ್ನೊಂದಷ್ಟು ಜನ ರೆಬೆಲ್ ಆಗುವಂಥ ಸಾಧ್ಯತೆ ಇದೆ. ಹಾಗಾಗಿ BJP ಮುಂದಿನ 3 ವರ್ಷದಷ್ಟೊತ್ತಿಗೆ ಇದೇ ಭಿನ್ನಾಭಿಪ್ರಾಯಗಳಲ್ಲೇ ಉಳಿದು ಹೋಗ್ಬಿಟ್ರೆ ಹೇಗೆ ನಾವು ರಾಜ್ಯದಲ್ಲಿ ಮತ್ತೆ BJPಯನ್ನು ಅಧಿಕಾರಕ್ಕೆ ತರೋದು, ಮತ್ತೊಂದು ರಾಜ್ಯವನ್ನು ಹೇಗೆ ಅಧಿಕಾರಕ್ಕೆ BJPಯನ್ನು ರಾಜ್ಯದಲ್ಲಿ ಅಧಿಕಾರಕ್ಕೆ ತರೋದು? ಹಾಗಾಗಿ ಸೀರಿಯಸ್ ಆಗಿ ಯೋಚನೆ ಮಾಡಬೇಕಾಗಿದೆ. ಒಬ್ಬೊಬ್ಬರಾಗಿ ಹಿರಿಯ ನಾಯಕರು ಸಿಡಿದೇಳ್ತಾ ಇದ್ದಾರೆ. ಇನ್ನು ಹೆಂಗಾಗಿರುವಂಥ ವಿಜಯೇಂದ್ರ ಎಲ್ಲರನ್ನೂ ಕೂಡ ಒಗ್ಗೂಡಿಸ್ಕೊಂಡು ತಗೊಂಡು ಹೋಗುವಂಥ ಸಾಮರ್ಥ್ಯ ಇಲ್ಲದೆ ಇರೋ ವ್ಯಕ್ತಿನ ಅವ್ರ ಕೈಗೆ ಕೊಟ್ಟರೆ BJP ಶಕ್ತಿ ಕಳ್ಕೊಳ್ಳುತ್ತಾ? ಇದನ್ನು ಹೈಕಮಾಂಡ್ ಯೋಚನೆ ಮಾಡ್ತಾ ಇದೆ. ಇದಕ್ಕೆ ಸುಧಾಕರ್ ಮತ್ತಷ್ಟು ಪುಷ್ಟಿ ಕೊಡ್ತಾ ಇದ್ದಾರೆ. ಬರೋ ದಿನಗಳಲ್ಲಿ ರಾಜ್ಯ BJPಯಲ್ಲಿ ಬದಲಾವಣೆ ಖಚಿತ ಅಂತ ಅನ್ನಿಸ್ತಾ ಇದೆ.
ಯಾವಾಗಲೂ ನೀವು ಗಮನಿಸಿರ್ಬೋದು, ಎಷ್ಟೇ ನೋವಾಗಿದ್ರು ನನಗೆ, ನಾನೆಂದೂ ಕೂಡ ಮಾಧ್ಯಮದ ಮುಂದೆ ಬಂದು ಪಕ್ಷದ ವಿಚಾರಗಳನ್ನು ನಾನು ಹಂಚ್ಕೊಂಡಿಲ್ಲ. ಹಂಚ್ಕೊಳ್ಳೋ ಅಂಥ ಮನಸ್ಥಿತಿ ಕೂಡ ನಂದಲ್ಲ. ಆ ದಾರಿಯನ್ನು ನಾನು ಯಾವತ್ತೂ ಕೂಡ ಆಯ್ಕೆ ಮಾಡ್ಕೊಳ್ಳಲ್ಲ. ಆದರೆ ಇವತ್ತು ಯಾವ ವ್ಯಕ್ತಿಯನ್ನ ಯಾರನ್ನ ಮುಖ್ಯಮಂತ್ರಿ ಮಾಡಬೇಕು ಅಂತೇಳಿ ನನ್ನ ಇಡೀ ರಾಜಕೀಯದ ಬದುಕನ್ನೇ ನಾನು ಪಣಕ್ಕಿಟ್ಟು ಬಂದಿರುವಂಥ ವ್ಯಕ್ತಿಯನ್ನ ಇವತ್ತು ರಾಜಕೀಯ ಸಮಾಧಿ ಮಾಡಬೇಕು ಅಂತ ಹೊರಟಿದ್ದಾರಲ್ಲ ಇವತ್ತಿನ ರಾಜ್ಯಾಧ್ಯಕ್ಷರು ಮಿಸ್ಟರ್ BY ವಿಜಯೇಂದ್ರರವರು. ಇವರು ಧೋರಣೆ ಬಹಳಷ್ಟು ಮುಖಂಡರುಗಳಿಗೆ ಈ ರಾಜ್ಯದಲ್ಲಿ ನೋವನ್ನು ತಂದಿದೆ. ಇವರು ಖಂಡಿತವಾಗಿಯೂ ಕೂಡ ಇವರು ಇದೇ ದಾರಿಯಲ್ಲಿ ನಮ್ಮ ಕೇಂದ್ರದ ನಾಯಕರು ಇವರಿಗೆ ಏನು ಸ್ವಾತಂತ್ರ್ಯ ಕೊಟ್ಟಿದ್ದಾರೆ ಕೊಟ್ಟಿಲ್ಲ, ಆದರೆ ಯಾರನ್ನೂ ಒಂದು ವಿಶ್ವಾಸಕ್ಕೆ ತೆಗೆದುಕೊಳ್ಳುವಂಥ ಒಂದು ಗುಣ ಇವರಲ್ಲಿಲ್ಲ. ಇವರು ಈಗಾಗಲೇ ಮುಖ್ಯಮಂತ್ರಿನೂ ಆಗಿದ್ದಾರೆ ಅಥವಾ ಮುಖ್ಯಮಂತ್ರಿಗೆ ಮೇಲಿದ್ದಾರೋ ನನಗೆ ಗೊತ್ತಿಲ್ಲ. ಇವರ ಕಾರ್ಯವೈಖರಿ, ಇವರ ಒಂದು ಅಹಂಕಾರ, ಇವರ ಒಂದು ದರ್ಪ ಇರ್ಬೋದು. ಅವ್ರ ಹತ್ರ ಸಾವಿರಾರು ಕೋಟಿ ಇದೆಯೋ ಏನೋ ಗೊತ್ತಿಲ್ಲ ನನಗೆ. ಸೌಜನ್ಯಕ್ಕೆ ಕೂಡ ಅವ್ರು ನನ್ನ ಜೊತೆ ಚರ್ಚೆ ಮಾಡಿಲ್ಲ ಇಲ್ಲಿವರೆಗೂ. ನಾನೇ ಅವರಿಗೆ ಫೋನ್ ಮಾಡಿದ್ದೇನೆ ಕಳೆದ 10 ದಿವಸದಲ್ಲಿ. ಫೋನ್ ರೆಸ್ಪಾಂಡ್ ಮಾಡಲ್ಲ, ಮೆಸೇಜ್ಗೆ ಉತ್ತರ ಕೊಡಲ್ಲ. 2 ಸಲ ಅಪಾಯಿಂಟ್ಮೆಂಟ್ ನಿಗದಿ ಮಾಡಿದರು, ಮತ್ತೆ ಅಪಾಯಿಂಟ್ಮೆಂಟ್ ಮುಂದಕ್ಕೆ ಹಾಕಿದ್ರು. 2-3 ದಿನ ಆದ್ಮೇಲೆ ಸಿಗ್ತೀನಿ. ಅಯ್ಯ, ಮಾನ್ಯ ನಡ್ಡಾಜಿ ಅವರಿಗೆ ನಾನು ಒಂದು ಮೆಸೇಜ್ ಕಳಿಸಿದ್ರೆ ತಕ್ಷಣ ಅವ್ರು ನನಗೆ ಅಪಾಯಿಂಟ್ಮೆಂಟ್ ಕೊಡ್ತಾರೆ. ಏಕಚಕ್ರಾಧಿಪತ್ಯನ ನಿಮ್ಮ ಆಸ್ತಿನ ಇದು BJP, ನಿಮ್ಮ ಸ್ವಂತ ಆಸ್ತಿನ? ಬನ್ನಿ ಕಟ್ ಬನ್ನಿ ನೋಡೋಣ. ಚಿಕ್ಕಬಳ್ಳಾಪುರ, ಕೋಲಾರ, ಬೆಂಗಳೂರು ಗ್ರಾಮಾಂತರದಲ್ಲಿ ಒಂದು ಸೀಟ್ ಗೆಲ್ಲಿ ನೋಡೋಣ. ಚಾಲೆಂಜ್ ಮಾಡ್ತೀನಿ, ಒಂದು ಸೀಟ್ ಗೆಲ್ಲಿ ನೀವು ನೋಡೋಣ ನಿಮ್ಮ ನಾಯಕತ್ವದಲ್ಲಿ. ಎಲ್ಲರನ್ನೂ ಕೂಡ ಸಮಾಧಿ ಮಾಡಕ್ಕೆ ಹೊರಟಿದ್ದೀರಿ. ಯಾವ ಜಿಲ್ಲೆಯಲ್ಲಿ ಕೂಡ ಚಿಕ್ಕಮಗಳೂರು CT Ravi ಅವ್ರನ್ನ ತಗೊಳ್ಳಿ, ಮಾನ್ಯ ಬಸವರಾಜ ಬೊಮ್ಮಾಯಿರವ್ರನ್ನ ತಗೊಳ್ಳಿ, yatnal ಅವ್ರನ್ನ ತಗೊಳ್ಳಿ, ಯಾರನ್ನು, ರಮೇಶ್ ಅವರು, ಅವತ್ತು ರಮೇಶ್ ಅವ್ರು ನಿಮ್ಗೆ ಬಹಳ ಚೆನ್ನಾಗಿದ್ರು, ರಮೇಶ್ ಅವ್ರನ್ನ ಹಾಕಿ ಮುಗಿಸ್ಬಿಟ್ರು, ಸಮಾಧಿ ಮಾಡಿದ್ರಿ. ಇವತ್ತು ಯಾವ ಮುಖಂಡರನ್ನ ಬಿಡ್ತಾ ಇದ್ದೀರಿ ನೀವು? ಯಾವ ಜಿಲ್ಲೆಯಲ್ಲಿ ಬಿಡ್ತಾ ಇದ್ದೀರಿ? ನನಗೂ ಕೂಡ ಸಮಾಧಾನದ ಒಂದು ಇದು ಮುಗಿದೋಯ್ತು ಈಗ. ಇವತ್ತು ನಾನು ನಮ್ಮ ನಾಯಕರುಗಳಲ್ಲಿ, ನಾನು ನಮ್ಮ ಕೇಂದ್ರ ನಾಯಕರುಗಳಲ್ಲಿ ಮಾನ್ಯ ಪ್ರಧಾನಮಂತ್ರಿಗಳು, ಮಾನ್ಯ ಗೃಹ ಸಚಿವರು ನನ್ನ ಮೇಲೆ ವಿಶ್ವಾಸ ಇಟ್ಟಿದ್ದಾರೆ, ರಾಷ್ಟ್ರೀಯ ಅಧ್ಯಕ್ಷರು, ಅವ್ರನ್ನ ಭೇಟಿ ಮಾಡ್ತೇನೆ. ಇಲ್ಲಿನ ವಾಸ್ತವತೆಗಳನ್ನು ಎಲ್ಲ ಕೂಡ ಬಿಚ್ಚಿಡ್ತೇನೆ. ಕಳೆದ 5 ವರ್ಷಗಳಲ್ಲಿ ನಾನು ಗಮನಿಸಿರುವಂಥದ್ದು ಇವರ ವ್ಯವಹಾರಗಳು, ಇವರು ಯಾವ ರೀತಿ ರಾಜಕಾರಣವನ್ನು ಮಾಡ್ತಾರೆ, ಯಾವ ರೀತಿ ಪಕ್ಷ ಸಂಘಟಿಸ್ತಾ ಇದ್ದಾರೆ, ಯಾವ ರೀತಿ ಪಕ್ಷ ಒನ್ಸ್ ಫಾರ್ ಆಲ್ ಕ್ಲೋಸ್ ಮಾಡಕ್ಕೆ ಹೊರಟಿದ್ದಾರೆ. ಅದಕ್ಕಾಗಿ ಇವರ ಧೋರಣೆಗೆ ನನ್ನ ಧಿಕ್ಕಾರ, ಇವರ ಅಹಂಕಾರಕ್ಕೆ ಧಿಕ್ಕಾರ, ಇವರ ಮನೋಸ್ಥಿತಿಗೆ ನನ್ನ ಧಿಕ್ಕಾರ ಇದೆ. ಇವರನ್ನ ನಾನು ಆಗ್ರಹಪೂರ್ವಕವಾಗಿ ಕೇಂದ್ರ ನಮ್ಮ ನಾಯಕರುಗಳಲ್ಲಿ ಮನವಿ ಮಾಡ್ತೇನೆ. ಇವ್ರ ಧೋರಣೆಯನ್ನಾದರೂ ಬದಲಾಯಿಸಿ, ಸರಿಪಡಿಸಿ, ಇಲ್ಲ ಇವರನ್ನೇ ಬದಲಾಯಿಸಿ ಅಂತೇಳಿ ನಾನು ನನ್ನ ಆಗ್ರಹಪೂರ್ವಕವಾದಂಥ ಮನವಿಯನ್ನು ತಮ್ಮ ಮೂಲಕ ಮಾಡುವಂಥ ಪರಿಸ್ಥಿತಿ ಬಂದಿದ್ದಕ್ಕೆ ಕ್ಷಮೆ ಇರಲಿ ಅಂತ ನಮ್ಮ ನಾಯಕರುಗಳಲ್ಲಿ ನಾನು ಕೇಳಿ.